ನಾಗರಾಜ್ ಸರ್, ಕಳೆದ ಸಂಚಿಕೆಯಲ್ಲಿ ನಾವು ವಾರದಲ್ಲಿ ಸೋಮವಾರದಿಂದ ಶನಿವಾರ ಭಾನುವಾರದವರೆಗೂ ಯಾರ್ಯಾರು ಹೇಗೆ ಹುಟ್ಟುತ್ತಾರೆ ಅದ್ರ ಮೇಲೆ ಅವರ ಸ್ವಭಾವ, ಗುಣ, ಅವ್ರ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತಲೂ ಹೇಳಿದ್ರಿ.
ಯಾವ ಹುಟ್ಟಿದ್ವಿ ಹೌದು ಹೌದು ಹೌದು.
ಅದು ವಾರ ಮತ್ತು ಅದು ಸಿಸೇರಿಯನ್ನು ಸಮಯ ಎಲ್ಲ ಅಲ್ಲಿಗೆ ಅಲ್ಲಿಗೂ ಬೇರೆ,
ವಿಷಯ ಬೆಂಗಳೂರಿಗೆ ಹೋದ ಮಂಗಳೂರಿಗೆ ಹೋಯ್ತು,
ಬಟ್ ಎಲ್ಲ ಜನಕ್ಕೆ ಬೇಕಾಗಿತ್ತು, ಅದು ಅವಶ್ಯಕತೆ.
ಬಟ್ ಅವಶ್ಯಕತೆ ಇತ್ತು.
ಅದು ಅದಾಗ ಅದು ಬಂತು.
ಓಕೆ ಓಕೆ,
ನೀವು ಹೇಳ್ತೀರ ಬ್ರಹ್ಮಲಿಖಿತ ಅಂತ, ಅದೇ ಇರ್ಬೋದೇನೋ.
ಹೌದು ಹೌದು ಹೌದು
ಯಾಕೆಂದರೆ ಪೇರೆಂಟ್ಸ್ಗಳಿಗೆ ಇಂದಿನ ಜನಾಂಗಕ್ಕೆ ಇದು ಬೇಕಾಗಿತ್ತು ತುರ್ತಾಗಿ, ಅದು ನಿಮ್ಮಿಂದ ಬಂತು.
ಹೌದು ಹೌದು ಹೌದು.
ಅದು ಈಗ ವಾರದಲ್ಲಿ ನಾವು ಪಂಚಾಂಗಗಳಲ್ಲಿ ವಾರದ ತೊಗೊಂಡ್ವಿ.
ಓಕೆ, ಹ್ಞೂ,
ಈ ತಿಥಿ ಕೂಡ ಯಾವ ರೀತಿ ಪರಿಣಾಮ ಬೀರುತ್ತೆ ನಮ್ಮ ಭವಿಷ್ಯದ ಮೇಲೆ, ವ್ಯಕ್ತಿಗಳ ಭವಿಷ್ಯದ ಮೇಲೆ?
ಒಳ್ಳೆ ಪ್ರಶ್ನೆ. ತಿಥಿ ಅಂದರೆ ಏನು ಅಂತ ಬಹಳಷ್ಟು ಜನಕ್ಕೆ ತಿಥಿ ಅಂದರೆ ಸತ್ತೋದಾಗ ಮಾಡ್ತಾರಲ್ಲ ವೈಕುಂಠ,
ತಿಥಿ ಊಟಕ್ಕೆ ಹೋಗಿದ್ದೆ.
ತಿಥಿ ಊಟಕ್ಕೆ ಹೋಗಿದ್ದೆ ಅಂತ ಹೇಳಿದ್ರಲ್ಲ, ಬಹಳಷ್ಟು ಜನಕ್ಕೆ ಅಂದರೆ ಕೆಲವರು ಅದ್ರ ಬಗ್ಗೆ ಓದ್ಕೊಂಡ್ರೋ ತಿಳ್ಕೊಂಡ್ರೋ ಬಿಟ್ಟರೆ ಸಾಮಾನ್ಯರಿಗೆ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಗೊತ್ತು.
ಹ್ಞೂ ಹ್ಞೂ
ತಿಥಿ ಮೀನ್ಸ್ ಅಂದರೆ ಅದು ದಿನ,
ಹ್ಞೂ ಹ್ಞೂ
ಡೇ. ಆ ಡೇಗೆ ಒಂದು ಹೆಸರು. ವಾರ ಹೇಗಿದೆ, ತಿಥಿಗೆ ಒಂದೊಂದು ಹೆಸರು.
ಹ್ಞೂ
ಆದರೆ ವಾರ 7 ಇರುತ್ತೆ, ತಿಥಿ 14 ಇರುತ್ತೆ.
ಹ್ಞೂ
14 ತಿಥಿ ಬರುತ್ತೆ. ಆ 14 ತಿಥಿಗಳು ತಿಂಗಳಲ್ಲಿ ರಿಪೀಟ್ ಆಗುತ್ತೆ.
ಹಾಂ 28 30.
14 14 ಎಷ್ಟಾಯಿತು? ಅಮಾವಾಸ್ಯೆ ಹುಣ್ಣಿಮೆ ಸೇರಿದ್ರೆ ಆಯಿತಾ? This month 14 ತಿಥಿ 14 ತಿಥಿ ರಿಪೀಟ್ ಆಗ್ತದೆ. ಎಲ್ಲಿ ರಿಪೀಟ್ ಆಗ್ತದೆ? ಶುಕ್ಲ ಪಕ್ಷ ಆ್ಯಂಡ್ ಕೃಷ್ಣ ಪಕ್ಷ.
ಹ್ಞೂ
ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ, ಹುಣ್ಣಿಮೆ ಮುಗಿದ ಕೂಡಲೇ ಅಮಾವಾಸ್ಯೆವರೆಗೆ ಏನಂತೀವಿ ನಾವು ಅದನ್ನು?
ಹ್ಞೂ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಕೃಷ್ಣ ಪಕ್ಷ,
ಅಲ್ಲ, ಕೃಷ್ಣ ಪಕ್ಷ. ಕೃಷ್ಣ ಪಕ್ಷ. ಅಮಾವಾಸ್ಯೆ ಮುಗಿದು ಹುಣ್ಣಿಮೆವರೆಗೂ ಶುಕ್ಲ ಪಕ್ಷ ಅಂತ ನಾವು ಹೇಳ್ತೀವಿ.
ಶುಕ್ಲ ಪಕ್ಷ. ಹ್ಞೂ
ಅಲ್ಲೂ ವಿಶೇಷ ಇದೆ. ಕೃಷ್ಣ ಪಕ್ಷದಲ್ಲಿ ಹುಟ್ಟಿದವರಿಗಿಂತ ಶುಕ್ಲ ಪಕ್ಷದಲ್ಲಿ ಹುಟ್ಟಿದವರು 10% ಬ್ರೈಟ್.
ಹ್ಞೂ ಅಭಿವೃದ್ಧಿ, ಏಳಿಗೆ.
ಬ್ರೈಟ್ ಅಂದೆ, ಏಳಿಗೆ ಅಭಿವೃದ್ಧಿ ನನಗೆ ಬೇಡ, ಬ್ರೈಟ್.
ಹಾಂ ಹ್ಞೂ
ಯಾವುದೇ ವಿಚಾರದಲ್ಲಿ ಆಗ್ಬೋದು, ಅವ್ರ ಅಭಿವೃದ್ಧಿನೋ ಏಳಿಗೆನೋ, ಇಲ್ಲ ಕಥೆ ಕವನ ಬರೀತಾರೋ, ಇಲ್ಲ ಅದ್ಭುತವಾಗಿ ಏನೋ ಕ್ರಿಯೇಟ್ ಮಾಡ್ತಾರೋ, 10% ಕೃಷ್ಣ ಪಕ್ಷದವರಲ್ಲಿ ಜನಿಸುವವರಿಗಿಂತ ಶುಕ್ಲ ಪಕ್ಷ ಶಾರ್ಪು.
ಹಾಂ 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 ಓಕೆ. ಹ್ಞೂ ಹ್ಞೂ
ಇಲ್ಲಿ 15 15 ಈ ಏನು ಪ್ರಾಕ್ಷಿಕ ಇದೆಯಲ್ಲ, ಇಲ್ಲೂ ಕೂಡ ಭವಿಷ್ಯ ಇದೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ.
ಹ್ಞೂ
ನಾವು ಜಾತಕ ಬರಿಬೇಕಾದ್ರೆ ನೋಡ್ತೀವಿ, ಮೊದಲು ಶುಕ್ಲ ಪಕ್ಷದಲ್ಲಿ ಹುಟ್ಟಿದಾರಾ ಕೃಷ್ಣ ಪಕ್ಷದಲ್ಲಿ ಹುಟ್ಟಿದಾರ?
ಹೌದು ಹೌದು ಹಾಂ ಓಕೆ ಹಾಂ
ಅದರಲ್ಲಿ ನೋಡಿ, ಶುಕ್ಲ ಪಕ್ಷದಲ್ಲಿ ಹುಟ್ಟಿದವರು ದೈವ ಭಕ್ತರು, ಸಾತ್ವಿಕರು, ಮಾಡುವ ಕೆಲಸದಲ್ಲಿ ಶ್ರದ್ಧೆ, ಓಕೆನಾ?
ಹ್ಞೂ ಹ್ಞೂ
ಆಮೇಲೆ ಪ್ರತಾಪಿ, ಸುಂದರನು, ಚಾಣಾಕ್ಷತೆಯನ್ನು ಹೊಂದಿರುತ್ತಾರೆ.
ಹ್ಞೂ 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 ಹ್ಞೂ
ಕೃಷ್ಣ ಪಕ್ಷದಲ್ಲಿ ಹುಟ್ಟಿದವರು ಪ್ರಸನ್ನ ಚಿತ್ತರು, ಸ್ವಲ್ಪ ಚಂಚಲತೆ ಜಾಸ್ತಿ, ರಜೋಗುಣ ತಾಮಸ ಗುಣ ಇವೆರಡು ಮಿಶ್ರವಾಗಿರುತ್ತವೆ.
ಓ ಹ್ಞೂ
ಇದು ಶುಕ್ಲಪಕ್ಷ, ಕೃಷ್ಣ ಪಕ್ಷ.
ಹ್ಞೂ
ಅಮಾವಾಸ್ಯೆ ಅಂತ ಬರುತ್ತೆ ಅಲ್ವಾ?
ಹ್ಞೂ ಹ್ಞೂ.
ಅಮಾವಾಸ್ಯೆಯಲ್ಲಿ ಹುಟ್ಟಿದವರು ಶ್ರಮಜೀವನ, ಮಂದತನ, ಯಾವುದಾದರೊಂದು ಕ್ಷೇತ್ರದಲ್ಲಿ ಸಾಧನೆ, ಮಾತೃಪಿತೃಗಳಲ್ಲಿ ಭಕ್ತಿ.
ವಾವ್.
ಹುಣ್ಣಿಮೆ ಮೃದು ಜೀವನ, ಆಧ್ಯಾತ್ಮ ಚಿಂತನೆ, ಸಮಾಧಾನಿಗಳು, ಶಾಂತಿಪ್ರಿಯರು, ದೈವಭಕ್ತಿ.
ಓಕೆ.
ನೋಡಿ, ಶುಕ್ಲಪಕ್ಷದ ಹುಣ್ಣಿಮೆ ಇದೆಯಲ್ಲ, ಅಲ್ಲಿ ಹುಟ್ಟಿರುವವರೆಲ್ಲ ತುಂಬ ಅದ್ಭುತವಾದ ಸಾಧಕರು, ದೊಡ್ಡ ದೊಡ್ಡ ವಿಜ್ಞಾನಿಗಳು.
ಹ್ಞೂ. ಒಂದು 4 ಜನರ ಹೆಸರು ಹೇಳ್ಬೋದೇ? ಅದು ನೆನಪಿದೆಯಾ?
ಖಂಡಿತ ದತ್ತಾತ್ರೇಯ ಗುರುಗಳು, ದತ್ತ ಪೌರ್ಣಿಮೆ, ಬುದ್ಧ ಪೌರ್ಣಿಮೆ.
ಹಾಂ. ಓಕೆ.
ಬುದ್ಧ ಪೌರ್ಣಿಮೆ ಯಾಕೆ ಆಚರಿಸ್ತಾ ಇದ್ದೀವಿ? ಬುದ್ಧ ಪೂರ್ಣಿಮೆಗೆ ಹುಟ್ಟಿದವರು, ದತ್ತಾತ್ರೇಯ ಗುರುಗಳು ಹುಣ್ಣಿಮೆಗೆ ಹುಟ್ಟಿದವರು. ಇದೇ ರೀತಿ ನಮಗೆ ದೇವರುಗಳು ಗೊತ್ತು, ಬಹಳಷ್ಟು ವಿಜ್ಞಾನಿಗಳು, ಸಾಧಕರು ಎಲ್ಲರೂ ಹುಣ್ಣಿಮೆಗೆ ಹುಟ್ಟಿದವರು. ವೆರಿ ಶಾರ್ಪ್, ತುಂಬ ಶಾರ್ಪ್ ಮೈಂಡ್. ಅಂದರೆ ಅವ್ರಿಗೆ ಈ ನಮ್ಮ ಲೌಕಿಕ ಜೀವನವನ್ನು ದಾಟಿದಂಥ ಚಿಂತನೆಗಳು ಅವ್ರದ್ದು, ಬ್ರಹ್ಮಾಂಡ ಚಿಂತನೆಗಳು ಜಾಸ್ತಿ ಹುಣ್ಣಿಮೆಯಲ್ಲಿ ಹುಟ್ಟಿದವ್ರಿಗೆ.
ಓ
ಅವ್ರಿಗೆ ಈ ಲೌಕಿಕ ಜೀವನವೆಲ್ಲ ಸಿಲ್ಲಿ ಸಿಲ್ಲೆ ಅವರಿಗೆ. ಅದನ್ನು ದಾಟಿ ಯೋಚನೆ ಮಾಡ್ತಾರೆ. ಸಾಗರದ ಆಳಕ್ಕೆ ಹೋದ್ರೆ ಮುತ್ತನ್ನ ಹೇಗೆ ತರೋದು ಅಂತ ಯೋಚನೆ ಮಾಡ್ತಾರೆ, ಚಂದ್ರಲೋಕಕ್ಕೆ ಜಿಗಿಯೋದು ಹೇಗೆ ಅಂತ ಯೋಚನೆ ಮಾಡ್ತಾರೆ, ಮನುಷ್ಯ ಮಾಡದ ಅಸಾಧ್ಯವಾದದನ್ನು ನಾವು ಮಾಡುವುದು ಹೇಗೆ ಅಂತ ಯೋಚನೆ ಮಾಡ್ತಾರೆ ಹುಣ್ಣಿಮೆ ಜನನವಾದವರು.
ಅಬ್ಬಾ.
ಅಮಾವಾಸ್ಯೆಗೆ ಹುಟ್ಟಿದವರು ಸ್ವಲ್ಪ ಕಠಿಣತೆ ಇರ್ತಾರೆ, ಸ್ವಲ್ಪ ಆಲಸ್ಯ ಮಂದತನ ಇರ್ತಾರೆ, ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಅವರು ಕೂಡ ಸಾಧನೆ ಮಾಡ್ತಾರೆ. ಬಟ್ ಹುಣ್ಣಿಮೆ ಅಮಾವಾಸ್ಯೆಗಿಂತ ಹುಣ್ಣಿಮೆ ಶಾರ್ಪ್ ಇರ್ತಾರೆ. ನೋಡಿ ಎಷ್ಟು ವಿಷಯ ಇದೆ ಅಂತೇಳಿ. ತದನಂತರದಲ್ಲಿ ಹುಣ್ಣಿಮೆ ಆಗಲಿ ಅಮಾವಾಸ್ಯೆ ಆಗಲಿ ಅದರ ಮಾರನೇ ದಿನವೇ ಪಾಡ್ಯ ಅಲ್ವಾ?
ಹ್ಞೂ.
ಪಾಡ್ಯದಲ್ಲಿ ಹುಟ್ಟಿದವರು ವಿದ್ಯಾವಂತರು, ಸರ್ಕಾರಿ ಲಾಭ ಹೊಂದುವವರು, ಗುಣಶಾಲಿಗಳು, ಆಭರಣ ಪ್ರಿಯರು. ಅದರ ಮುಂದಿನ ತಿಥಿ ಬಿದಿಗೆ. ಪ್ರಸನ್ನವರ್ಧತೆ, ಗಾನವಿದ್ಯಾ ನೈಪುಣ್ಯತೆ, ದಯಾಳು, ವಿಚಾರವಂತರು. ಅದಾದಮೇಲೆ ತದಿಗೆ ಬರುತ್ತೆ. ಚಂಚಲ ಸ್ವಭಾವ, ದೃಢಬುದ್ಧಿ, ಧೈರ್ಯಶಾಲಿ, ರಸಿಕತನವೂ ಇರಲಿದೆ. ಚತುರ್ಥಿ ಕ್ರೀಡಾಬುದ್ಧಿ, ಸವಾಲಿನ ಆಟಗಳಲ್ಲಿ ಆಸಕ್ತಿ, ಚಂಚಲತೆ, ವೃಥಾ ಸಾಲಗಾರರು, ಬೇಕಿರಲ್ಲ ಸುಮ್ಮನೆ ಅಧಿಕವಾಗಿ ಖರ್ಚು ಮಾಡ್ತಾರೆ.
ಓ.
ಪಂಚಮಿ ಮಾನ ಸನ್ಮಾನಗಳು ಜಾಸ್ತಿ, ದಯಾವಂತರು, ಪುತ್ರ ಪುತ್ರಿಯರಿಂದ ಸುಖ ಸಂತಸ. ಷಷ್ಠಿ ಅವರಿಗೆ ದೀರ್ಘವಾದ ಕಾಲಗಳಿರ್ತವೆ, ಬಲಿಷ್ಠರಾಗಿರ್ತಾರೆ, ಸುಕೀರ್ತಿಗಳು, ಒಳ್ಳೆ ಹೆಸರು ಮಾಡಿರ್ತಾರೆ, ಚತುರರಾಗಿರ್ತಾರೆ, ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ. ಸಪ್ತಮಿಲಿ ಹುಟ್ಟಿದವರು ಜ್ಞಾನಿಗಳು, ವಿವಾಹ ಸುಖಿಗಳು, ಸುಂದರವಾದ ಕಣ್ಣಿರುತ್ತೆ ಅವ್ರಿಗೆ, ಸತ್ಪಾತ್ರರು, ವಿದ್ಯಾ ವಿನಯತೆ ಸಪ್ತಮಿ ತಿಥಿ ಇರುತ್ತೆ. ಅಷ್ಟಮಿ ತಿಥಿ ರಾಜಮಾರ್ಗದಲ್ಲಿ ಅಂದರೆ ಸರ್ಕಾರ ಈ ಥರದಲ್ಲಿ ವಿಜಯಗಳಾಗ್ತಾರೆ, ದಯಾಶಾಲಿ, ಪ್ರತಿಷ್ಠಿತರು, ಸಂಸಾರ ಬಾಂಧವ್ಯತೆ ಮತ್ತು ಧಾರಾಳತೆ ಜಾಸ್ತಿ. ನವಮಿ ಸ್ವಲ್ಪ ಕಟು ನುಡಿಯುವವರು, ಸೋದರಲ್ಲಿ ಮನಸ್ತಾಪಗಳು, ಗೌರವಾದರಗಳ ನಿರೀಕ್ಷೆ ಜಾಸ್ತಿ. ನೋಡಿ ಏನು ಬರುತ್ತಿಲ್ಲಿ, ಕೆಲವರು ಗೌರವಾದರಗಳನ್ನು ಬಯಸದೇ ಬರುತ್ತೆ, ಕೆಲವರು ಬಯಸಿ ಬಯಸಿ ತಗೋತಾರೆ.
ಹ್ಞೂ
ನಿರೀಕ್ಷೆ ಜಾಸ್ತಿ ಇರುತ್ತೆ ಕೆಲವ್ರಿಗೆ.
ಓಕೆ.
ಎಲ್ಲೋ ಒಂದು ಜಾಗಕ್ಕೆ ಹೋಗ್ತಾರೆ, ಬಂದು ಕಾಲು ಗಂಟೆ ಆಯ್ತು ಇನ್ನೂ ಒಂದು ಚೇರ್ ಹಾಕಿಲ್ಲ, ಹಾಗೆ ಯಾರೊಬ್ಬರೊಂದು ಚೇರ್ ಕೊಡಬೇಕು ಅನ್ನೋ ಇದಿಲ್ಲ, ಗೊತ್ತಾಗಲ್ವ ಅಂತ ಡಲ್ ಆಗಿಬಿಡ್ತಾರೆ.
ಹಾಂ ಹಾಂ,
ಇನ್ನು ಕೆಲವರು ಅವರು ಬರೋ ಅಷ್ಟೊತ್ತಿಗೆ ಚೇರ್ ರೆಡಿ ಇರುತ್ತೆ,
ಬನ್ನಿ ಬನ್ನಿ ಕೂತ್ಕೊಳ್ಳಿ, ತಗೊಳ್ಳಿ ತಗೊಳ್ಳಿ.
ಕೂತ್ಕೊಳ್ಳಿ ಅಂದ್ಕೊಳ್ಳಿ ಚೇರ್ ರೆಡಿ ಇರುತ್ತೆ. ಹಾಗೆ ಇದು ಮನುಷ್ಯನ ಗುಣಗಳು ಈ ತಿಥಿ ಮತ್ತು ನಕ್ಷತ್ರ ಯೋಗ ಕರಣದಲ್ಲಿ ಹುಟ್ಟಿದಾಗ ಅವು ಬದಲಾವಣೆ ಆಗ್ತಾ ಬರುತ್ತೆ.
ಹಾಂ, ಓಹೋ ಹೋ.
ದಶಮಿ ತಿಥಿಯಲ್ಲಿ ಹುಟ್ಟಿದವರು, ದಶಮಿ ಅಂದರೆ ಗೊತ್ತಾ, 10.
ಹ್ಞೂ
ಉದಾರ ಮನಸ್ಕರು, ನೀತಿ ನಿಯಮ ಪಾಲನೆ, ದೇವತಾ ಶ್ರದ್ಧಾಭಕ್ತಿಗಳು ಮತ್ತು ಅದೃಷ್ಟಶಾಲಿ. ಏಕಾದಶಿಗೆ ಹುಟ್ಟಿದವರು ನಿತ್ಯ ವ್ರತನಿಷ್ಠೆ, ದಾನ ಜಪಾಸಕ್ತರು, ಆದರೆ ರೋಷ ಮತ್ತು ಕೋಪ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ.
ದ್ವಾದಶಿಲಿ ಹುಟ್ಟಿದವರು ಜನ್ಮಭೂಮಿಯಲ್ಲೇ ವಾಸ ಮಾಡೋಕ್ಕೆ ಇಷ್ಟಪಡ್ತಾರೆ, ಅನ್ನದಾನ ಮನಸ್ಥಿತಿ ಇರ್ತದೆ ಅವರಿಗೆ, ಸುಖಭೋಗತ್ವ ಇರುತ್ತೆ. ತ್ರಯೋದಶಿ ತಿಥಿಯಲ್ಲಿ ಹುಟ್ಟಿದವರು ಸತ್ವಗುಣಶೀಲರು, ನೀಳವಾದ ಕೈಕಾಲುಗಳು, ಸುಂದರರು ಮತ್ತು ದೈವಭಕ್ತರು. ಚತುರ್ದಶಿಯಲ್ಲಿ ಹುಟ್ಟಿದವರು ಪರಾಕ್ರಮಿ, ಸ್ವಲ್ಪ ದುಃಖ ಪೀಡಿತರು, ಸಮಯಾನುಕೂಲವಾದ ತಕ್ಕಂತೆ ಪರಿವರ್ತನೆ ಆಗೋವರು, ಅವಮಾನವನ್ನು ಇವರು ಸಹಿಸೋಲ್ಲ, ಮಾತು ಸ್ವಲ್ಪ ಸಹ ಜಾಸ್ತಿ. ಇಲ್ಲಿ ಚತುರ್ದಶಿ ಅಂತ ಬಂದ ಕೂಡಲೇ ಎರಡು ಚತುರ್ದಶಿ ಇದೆ. ಎರಡು ಚತುರ್ದಶಿಯಲ್ಲೂ ಗುಣ ಚೇಂಜ್ ಆಗುತ್ತೆ, ಗೊತ್ತಿರಲಿ.
ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲ? ಓ.
ಅಮಾವಾಸ್ಯೆಯ ಹಿಂದಿನ ಚತುರ್ದಶಿ ಆದರೆ ಜನನವಾದರೆ ಅಷ್ಟು ಶುಭ ಸೂಚಕ ಅಲ್ಲ. ಅದೃಷ್ಟ ಸುಖಭೋಗ ಕಡಿಮೆ, ಪರಿಶ್ರಮ ಜಾಸ್ತಿ, ಎಲ್ಲದಕ್ಕೂ ಶ್ರಮಪಟ್ಟೇ ಅವರು ಪಡ್ಕೋಬೇಕಂತ ಪರಿಸ್ಥಿತಿ. ಹುಣ್ಣಿಮೆಯ ಹಿಂದಿನ ಚತುರ್ದಶಿ ಆದರೆ ಶುಭ ಸೂಚನೆಗಳು ಸ್ವಲ್ಪ ಜಾಸ್ತಿ, ಅದೃಷ್ಟ ಮತ್ತು ಸುಖಭೋಗ, ತೀಕ್ಷ್ಣ ಬುದ್ಧಿವಂತಿಕೆ ಇರುತ್ತೆ. ಇದು ತುಂಬ ಡೀಪು, ತುಂಬ ಇದನ್ನು ತಿಳ್ಕೊಳ್ಳಿ ಅಷ್ಟೇ, ಇದನ್ನು ತಲೆಗೆ ಹಚ್ಕೊಳಕ್ಕೆ ಹೋಗ್ಬಿಡಿ, ತಲೆ ಕೆಟ್ಟೋಗ್ಬಿಡುತ್ತೆ. ತಿಳ್ಕೊಬೇಕಷ್ಟೇ, ತಲೆಗೆ ಹಚ್ಕೊಂಡ್ರೆ ತಲೆ ಕೆಟ್ಟೋಗುತ್ತೆ. ಯಾಕೆಂದರೆ ಈ ಕೆಲವು ವಿಷಯಗಳು ಹಾಗೇ, ನಾವು ಒಂದೊಂದ್ಸರಿ ಕೆಲವ್ರಿಗೆ ಕೆಲವು ವಿಷಯಗಳನ್ನ ಹೇಳೋಕ್ಕೆ ನಮಗೆ ಹಿಂದೆ ಮುಂದೆ ನೋಡ್ತೀವಿ ಅಂದರೆ ಅದನ್ನೇ ತಲೆ ಒಳಗೆ ಇಟ್ಕೊಳ್ತಕ್ಕಂಥ ಕೆಲವು ಕುಂಡ್ಲಿಗಳಿರ್ತವೆ. ಯಾವ ಕುಂಡ್ಲಿಗಳು ಅಂತ ಕೇಳಿ, ಚಂದ್ರನ ಜೊತೆ ಶನಿ ಇದ್ದರೆ, ಕುಂಡ್ಲಿ ಚಂದ್ರನ ಜೊತೆ ರಾಹು ಇದ್ದರೆ, ಚಂದ್ರನ ಜೊತೆ ಕುಜ ಇದ್ದರೆ, ಚಂದ್ರನ ಜೊತೆ ಕೇತು ಇದ್ದರೆ ಅವ್ರಿಗೆ ಕೊರೆಯೇ ಜಾಸ್ತಿ.
ಹಾಂ ಹಾಂ ಹಾಂ.
ಏನಾರು ಒಂದು ವಿಷಯ ಹಾಕೊಂಬಿಟ್ಟು ಅದನ್ನು ತೆಗೆದಾಕೋದೇ ಇಲ್ಲ.
ಓ.
ಹಾಗಾಗಿ ಅದು ಇದನ್ನು ಸುಮ್ಮನೆ ತಿಳ್ಕೊಳ್ಳಿ ಅಷ್ಟೇ, ಮಾಹಿತಿ ಗೊತ್ತಿರಲಿ ಅಂತ ಹೇಳಿದ್ದು. ಯಾವುದನ್ನು ತುಂಬ ಡೀಪಾಗಿ ತಗೊಳ್ಳೋದು ಬೇಡ. ಎಲ್ಲವುದಕ್ಕೂ ಕಡೆಯದಾಗಿ ನನ್ನ ಒಂದು ವಿಷಯ ಏನಪ್ಪ ಅಂತಂದರೆ, ಮನಸ್ಸನ್ನು ಸಮಾಧಾನವಾಗಿ ಇಟ್ಟುಕೊಳ್ಳೋಕ್ಕೆ ಪ್ರಯತ್ನಿಸುವುದೇ ಒಂದು ಸೂಕ್ತವಾದ ಸುಭದ್ರವಾದ ಜೀವನ ಅಂತ ನನ್ನ ಆಸೆ. ಯಾಕೆ ಅಂತಂದರೆ ನಾನು ಹೇಳೋದು, ದೇವರು ಯಾವಾಗ ಕರುಳು ಕಟ್ಟಾಗುತ್ತೆ ಮಗುದು, ಅದರದ್ದು ಪ್ರಿಂಟೌಟ್ ಬರುತ್ತೆ ಜಾತಕದ್ದು, ಅದನ್ನು ಹಾರ್ಡ್ ಡಿಸ್ಕ್ ಹಾಕಿ ಅದರ ಪಾಸ್ವರ್ಡನ್ನ ಡಿಲೀಟ್ ಮಾಡಿಬಿಡ್ತಾರೆ.
ದೇವರು ಒಂದೇ ಮಾತು ಹೇಳೋದು, ಇನ್ನು ನೀನುಂಟು, ನಿನ್ನ ಜೀವನ ಉಂಟು. ಕರುಳು ಕಟ್ಟಾಗೋವರೆಗೂ ನಾನು ನಿನ್ನ ಜೊತೆ ಇದ್ದೆ, ನಿನ್ನ ಲಾಲನೆ ಪಾಲನೆ ಎಲ್ಲ ಮಾಡಿದೆ, ನನ್ನ ಜವಾಬ್ದಾರಿ ಇತ್ತು. ಕರುಳು ಕಟ್ಟಾಗಿದೆ, ಭೂಮಿಗೆ ಬಿಟ್ಟಿದ್ದೀನಿ, ನೀನುಂಟು ಜೀವನ ಉಂಟು ಅಂದಾಗ ನಿನ್ನಲ್ಲಿರುವ ರಾಶಿಯಲ್ಲಿ ಜ್ಯೋತಕದಲ್ಲಿ ಅಥವಾ ಏನಾರ ಕುಂಡಲಿಗಳ ದೋಷ ಇದ್ದರೆ ನೀನೇ ಸರಿಪಡಿಸ್ಕೋ, ಯೋಗಗಳಿದ್ದರೆ ನೀನೇ ಅನುಭವಿಸು, ಯೋಗಗಳಿಲ್ಲದೆ ಇದ್ದರೆ ಯೋಗಗಳನ್ನ ಕ್ರಿಯೇಟ್ ಮಾಡ್ಕೋ. ಅದು ಯಾವ ರೀತಿ ಯೋಗಗಳಿದೆ, ಏನು ಕತೆ ಅಂತೇಳಿ ಯಾವುದಾದ್ರು ಸೂಕ್ತವಾದಂಥ ಜ್ಯೋತಿಷಿಗಳನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು, ಈ ವರ್ಷ ನಾನು ಹಿಂಗೆ ಜೀವನ ಮಾಡಬೇಕು, ಈ 10 ವರ್ಷ ಹಿಂಗಿರಬೇಕು, ಈ 5 ವರ್ಷ ಹಿಂಗಿರಬೇಕು, ನಾನು SLC ಆದಮೇಲೆ ಯಾವ ಸಬ್ಜೆಕ್ಟ್ ತಗೋಬೇಕು, ನಾನು ಏನು ಓದಿದ್ರೆ ನನಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಒಂದೊಂದು ಕುಂಡ್ಲಿಯಲ್ಲಿ ದೇವರು ಒಬ್ಬೊಬ್ಬರಿಗೆ ಮೂರು ಮೂರು ವಿದ್ಯೆ, ಮೂರು ಮೂರು ಉದ್ಯೋಗ ಇಟ್ಟಿರ್ತಾರೆ. ಆ ಮೂರರಲ್ಲಿ ನಾನು ಯಾವುದನ್ನು ಆಯ್ಕೆ ಮಾಡ್ಕೊಂಡ್ರೆ ಸೂಕ್ತ, ಇದನ್ನೆಲ್ಲ ಜ್ಯೋತಿಷರನ್ನ ಭೇಟಿ ಮಾಡಿ ತಗೊಂಡ್ರೆ ಒಳ್ಳೆಯದು. ಈಗ ಕೆಲವರು ಹೇಳ್ತಾರೆ, ನಾನು ಇದರಲ್ಲಿ ನಂಬಲ್ಲ, ನಾವು ಹೇಗೋಗುತ್ತೆ ಜೀವನ, ನಾನು ಇದ್ರ ಮೇಲೆ ನಾನು ನಂಬ್ತೀನಿ ಅಂತ ಹೇಳ್ತಾರೆ. ಆದರೂ ಕೂಡ ಅದು ಬ್ರಹ್ಮಲಿಖಿತ ಥರನೇ ಅವ್ರ ಜೀವನ ನಡೆಯೋದು. ತಿಳ್ಕೊಳ್ಳೋದ್ರಿಂದ ತಪ್ಪಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಇಲ್ಲಿಂದ ಧಾರವಾಡಕ್ಕೋ ಗುಲ್ಬರ್ಗಕ್ಕೋ ರಾಯಚೂರಿಗೋ ಹೋಗಬೇಕು, ಟ್ರೈನ್ ಇದೆ, ಎವ್ರಿ ಡೇ ಟ್ರೈನ್ ಇರುತ್ತೆ ನೈಟು. ಅದರಲ್ಲಿ ಮುಂಚೆನೇ ನಾವು ಆನ್ಲೈನ್ಗೆ ಹೋಗಿ ಬರ್ತಲ್ಲಿ ನಂದು ಯಾವ ಸೀಟು ಅಂತ ಬುಕ್ ಮಾಡಿ ಮಾಡ್ಕೊಂಡು ಹೋಗೋದು ಬೆಟ್ರಾ, ಹೋಗ್ಬಿಡೋಣ ಯಾವ ಸಿಕ್ತೋ ಅದು ಹತ್ಕೊಂಡು ಹೋಗ್ಬಿಡೋಣ ಅಂತ ಹೋಗೋದು ಬೆಟ್ರಾ? ಹಂಗೆ ಹೋದರೆ ಜನರಲ್ಲೂ ಸಿಗಲ್ಲ ಅಲ್ವಾ? ನಾವು ಮುಂಚೆ ಬುಕ್ ಮಾಡಿಕೊಂಡು ಯಾವ ಬರ್ತು ಅಂತ ಹೋದರೆ ಸುಖವಾದ ಪ್ರಯಾಣ. ಇದು ಹಾಗೇನೆ ನನ್ನ ಕುಂಡ್ಲಿಲಿ ಏನು ಇದೆ ನೋಡಿ ಸ್ವಾಮಿ, ಸ್ವಲ್ಪ ಏನಾರು ಆ ಕಡೆ ಈ ಕಡೆ ಇದೆಯಾ, ನನ್ನ ಮನಸ್ಸನ್ನು ಹೇಗೆ ನಾನು ಅದಕ್ಕೆ ನಾನು ಪರಿಪಕ್ವಗೊಳ್ಕೊಂಡು ರೆಡಿ ಮಾಡಿಸ್ಕೋಬೇಕು, ರೆಡಿ ಮಾಡ್ಕೋಬೇಕು ಮನಸ್ಸನ್ನು. ಅದು ನಿಮಗೆ ಗೊತ್ತಾಗುತ್ತೆ ಕುಂಡ್ಲಿಯಲ್ಲೇ ನೋಡಿಕೊಂಡ್ರೆ. ಆವಾಗ ನಿಮ್ಮ ಕೆಲವರಿಗೆ ಅವರೊಳಗಿರುವ ಕೀಳರಿಮೆಗಳು ಹೋಗುತ್ತೆ, ಅವರೊಳಗಿರುವ ನಾನು ಕೆಲವ್ರಿಗೆ ಅಂತ ಒಳ್ಳೆ ಯೋಗ ಇರುತ್ತೆ, ನಾನು ಅಪ್ರಯೋಜಕ ಅನ್ಕೊಂಬಿಟ್ಟಿರ್ತಾರೆ. ನಾವು ಬಂದು ಇಲ್ವಾಗ ಹೇಳ್ತೀವಿ, ಎಂಥ ಕುಂಡ್ಲಿರಿ ನಿಮ್ಮದು, ಯಾಕೆ ನೀವು ಸುಮ್ಮನಿದ್ದೀರಿ, ಯಾಕೆ ಪ್ರಯತ್ನ ಪಡ್ತಾ ಇಲ್ಲ, ಯಾಕೆ ಮನಸ್ಸೊಳಗೆ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೊಂಡಿದ್ದೀರಾ ಅಂತ ನಾನು ಸುಮಾರು ಜನಕ್ಕೆ ಹೇಳ್ತೀನಿ. ಕುಂಡ್ಲಿಯಲ್ಲಿ ಏನೂ ಇರೋದಿಲ್ಲ, ತಾನಾಗೆ ಏನೋ ಬರುತ್ತೆ ಏನೋ ಬರುತ್ತೆ ಏನೋ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಸೊ ಆ ಥರನೂ ಇದೆ. ಹಾಗಾಗಿ ಇದನ್ನು ತಿಳ್ಕೊಂಡು ಪರ್ಸೆಂಟೇಜ್ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಒಂದು ಎಕ್ಸ್ರೇ ಥರ ನಿಮಗೆ ಒಂದು ನಿಮ್ಮ ಕುಂಡಲಿಯ ಇದು ಸಿಕ್ಕುತ್ತೆ. ಹಾಗಾಗಿ ಈ ಸರಿಯ ಏನು ಯುಗಾದಿಯ ಫಲವನ್ನು ನೋಡಿದ್ರಿ. ಕೆಲವು ಏನೋ ಆ ಸಾಂದರ್ಭಿಕವಾಗಿ ನಮ್ಮ ಗಣೇಶ್ ಅವರು ಕೇಳಿದ ಥರ ಅಲ್ಲಲ್ಲಿಗಲ್ಲಲ್ಲಿಗೆ ಏನೇನೋ ಅಂದ್ಕೊಂಡೇ ಇರಲಿಲ್ಲ, ಬೇರೆ ಬೇರೆ ವಿಷಯಗಳೆಲ್ಲ ನಿಮಗೆ ನಾವು ಮನ ಮುಟ್ಸೋದಕ್ಕೆ ಹೆಲ್ಪ್ ಆಯಿತು.
ಹಾಂ, ಹೆಲ್ಪ್ ಆಗ್ತದೆ ಅಂದ್ರಲ್ಲ, ಈಗ ಇನ್ನೊಂದು ಬೇಕು ಈಗ ನನಗೆ. ಏನು ಅಂತ ಹೇಳಿದ್ರೆ, ಈಗ ಯಾರಾದರೂ ತರಲೆ ಮಾಡಿದ್ರೆ ಅಥವಾ ತುಂಬ ಏನೋ ನೋವು ಕೊಟ್ಟರೆ, ಗಲಾಟೆ ಮಾಡ್ತಾಯಿದ್ರೆ, ಏಯ್ ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ಯಾ ಅಂತ ಹೇಳೋದು ಕೇಳಿಸ್ಕೊಂಡಿದ್ದೀವಿ.
ಹೇಳಿ ಹೇಳಿ ಹೇಳಿ. ಹೌದು
ಪಂಚಾಂಗದಲ್ಲಿ ನಕ್ಷತ್ರ ಅಂತ ಒಂದು ಹೇಳಿದ್ರಿ ತಾವು, ಏನದು?
ಹೌದು ಹೌದು ಹೌದು. ಇಲ್ಲಿ ಯಾವ ನಕ್ಷತ್ರದಲ್ಲಿ ಹುಟ್ಟಿದೆಯೋ ಅಂತ ಕೇಳೋದು ಕರೆಕ್ಟ್ ಅದು.
ಹಾಂ,
ಯಾಕೆ ಅಂದರೆ ನಕ್ಷತ್ರಗಳಿಗೊಂದು ಕ್ಯಾರೆಕ್ಟರ್ ಇರ್ತದೆ.
ಓ
ಹಾಂ, ಈಗ ನಾನು ಹೇಗೆ ವಾರದ್ದು ಹೇಳಿದೆ, ನಕ್ಷತ್ರಗಳು ತಿಥಿ ಹೇಳಿದೆ.
ಹಾಂ, ತಿಥಿದು ಹೇಳಿದ್ರಿ. ಹಾಂ,
ಈಗ ಕೆಲವು ನಕ್ಷತ್ರಗಳಲ್ಲಿ ಕೋಪ ನಕ್ಷತ್ರಗಳು, ಮೃದು ನಕ್ಷತ್ರಗಳು, ಸ್ತ್ರೀ ಸ್ವಭಾವ, ಆಮೇಲೆ ದೇವಗಣ, ಮನುಷ್ಯಗಣ, ರಾಕ್ಷಸಗಣ,
ಓ ಹಾಂ,
ಆಮೇಲೆ ಸಾತ್ವಿಕ, ರಜೋ, ತಮಸ್ಸು, ಈ ಥರದ ಕ್ಯಾರೆಕ್ಟರ್ಗಳಿರ್ತವೆ. ಆ ಕ್ಯಾರೆಕ್ಟರ್ಗಳ ಪ್ರಕಾರ ಅವ್ರು ಬಿಹೇವ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನೀನು ಯಾವ ನಕ್ಷತ್ರದಲ್ಲಿ ಹುಟ್ಟಿದೀಯಾ ಅಂತಾರೆ.
ಅದನ್ನು ಬಿಟ್ಟು ಬೇರೆ ಥರ ಅವ್ನು ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವ್ನು ಬದುಕಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ, ಸಾಧ್ಯ ಅಲ್ಲ, ಅಸಾಧ್ಯ. ಆ ಥರನೇ ಹೋಗುತ್ತೆ ಅದು.
ಯಾವ್ಯಾವ ನಕ್ಷತ್ರಗಳಿವೆ ಹಾಗಾದ್ರೆ ಮೇಜರಾಗಿ?
ಅಲ್ಲ, ಮೇಜರಾಗಿ ಇಂಥ ನಕ್ಷತ್ರಗಳೇ ಅಂತ ಹೇಳೋಕ್ಕಾಗಲ್ಲ.
ಒಟ್ಟು ಎಷ್ಟು ನಕ್ಷತ್ರ?
ಎಲ್ಲ ನಕ್ಷತ್ರಗಳಲ್ಲೂ ಎಲ್ಲ ಥರ ಗುಣನೂ ಕೂಡ ಆ್ಯಡ್ ಆಗಿರ್ತದೆ. ಅದು ಕೆಲವರಿಗೆ ರಪ್ ಅಂತ ಓಪನ್ ಅಪ್ ಆಗುತ್ತೆ, ಕೆಲವರು ನಿಧಾನಕ್ಕೆ ಓಪನ್ ಅಪ್ ಆಗುತ್ತೆ ಅಷ್ಟೇ. ಈಗ ಸಾಮಾನ್ಯ ಒಂದು ಸಣ್ಣ ಉದಾಹರಣೆ ತಗೋಣ. ಮೇಷರಾಶಿ. ಮೇಷರಾಶಿಯಲ್ಲಿ ಎಷ್ಟು ನಕ್ಷತ್ರ ಬರುತ್ತೆ? ಅಶ್ವಿನಿ, ಭರಣಿ, ಕೃತಿಕ ಒಂದು ಪಾದ ಬರುತ್ತೆ. ಈಗ ಮೇಷರಾಶಿಯಲ್ಲಿ ಬರುವ ಅಷ್ಟು ನಕ್ಷತ್ರಗಳು ಅಶ್ವಿನಿಯ 4 ಪಾದ, ಭರಣಿಯ 4 ಪಾದ, ಕೃತಕ 1 ಪಾದ, ಮುಂಗೋಪ. ಅತಿ ಸ್ವಾಭಿಮಾನ, ಆಮೇಲೆ ಹಠ ಜಾಸ್ತಿ, ಛಲ ಹಿಡಿದಿದ್ದೇ ಹಠ.
ಯಪ್ಪ,
ಹಿಂಗೆ ಬಂದಾಗ ನಿಮಗೆ ಆ ಥರ ಕೇಳೋದವ್ರು ಯಾವ ನಕ್ಷತ್ರ ಹುಟ್ಟಿದ್ಯಾ ಅದು ಅದು ಬೇರೆ ಎಪಿಸೋಡೇ ಮಾಡಬೇಕು, ಈಗ ಆಗಲ್ಲ ಅದು. ಅದು ನಕ್ಷತ್ರಗಳ ಬಗ್ಗೆನೇ ತುಂಬ ವಿವರ ಇದೆ, ಅದನ್ನು ಇದರೊಳಗೆ ಮೇಲ್ಮೇಲೆ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಕಡೆ ಪ್ರಶ್ನೆ ಯಾವ್ದಾರು ಇದೆಯಾ?
ಯೋಗ ಇದೆಯಲ್ಲ, ಯೋಗ
ಯಾವುದು? ಅದನ್ನು ಇನ್ನೊಮ್ಮೆ ಹೇಳುವ, ಅದು ತುಂಬ ದೀರ್ಘವಾದ ಇದು.
ಕರಣ ಅಂದ್ರೇನು?
ಇನ್ನೊಂದು ಪ್ರಶ್ನೆ ಯಾವುದೋ ಹೇಳಿದಲ್ಲ, ಕರಣ ಇದೆ.
ಕರಣ ಇದೆ,
ಯೋಗನೂ 24 ಗಂಟೆನೇ, ಅದಕ್ಕೆ ಬೇರೆ ಬೇರೆ ಗುಣ ಇದೆ.
ಹೌದಾ?
ಒಂದೊಂದು ಯೋಗ 24 ಗಂಟೆ.
ಓ, ಒಂದು ದಿವಸದ ಯೋಗನಾ?
ಹೌದು. ಕರಣ ಮಾತ್ರ 12 ಗಂಟೆ. 12 ಗಂಟೆಗೆ ಒಂದು ಕರಣ ಬದಲಾಗುತ್ತೆ.
ಹಾಂ,
12 ಅವರ್ಸ್ಗೆ 12 ಅವರ್ಸ್ಗೆ ಇನ್ನೊಂದು ಕರಣ ಬರುತ್ತೆ. ಮತ್ತು ತುಂಬ ಡೆಪ್ತ್ ಅದು.
ಹೌದಾ?
ಹಾಂ, ಮತ್ತು ಅದ್ರ ಬಗ್ಗೆ ವಿಶ್ಲೇಷಣೆಗಳಿಲ್ಲ. ನಾನು ತಿಥಿ ಯಾಕೆ ಹೇಳಿದೆ ಅಂದರೆ ಬಹಳ ಇಂಪಾರ್ಟೆಂಟು ತಿಥಿ ಇದೆಯಲ್ಲ ನೋಡಿ.
ಹ್ಞೂ, ಹೌದಾ?
ತಿಥಿನ ಮನುಷ್ಯ ಹುಟ್ಟೋದಕ್ಕೆ ಮಾತ್ರ ಅಲ್ಲ, ನಾವು ಯಾವ್ದಾದ್ರು ಮದುವೆ, ವಿವಾಹ, ಶುಭ ಸಮಾರಂಭಗಳು, ಗೃಹ ಪ್ರವೇಶ ಮಾಡೋಕ್ಕೂ ತಿಥಿ ಬಹಳ ಮುಖ್ಯವಾಗಿ ನೋಡ್ತೀವಿ. ಅದರಲ್ಲಿ ಷಷ್ಠಿ ತಿಥಿಯಲ್ಲಿ, ಅಷ್ಟಮಿಯಲ್ಲಿ, ಸಾಮಾನ್ಯವಾಗಿ ಏಕಾದಶಿಯಲ್ಲಿ, ಚತುರ್ದಶಿಯಲ್ಲಿ ಒಳ್ಳೆ ಕೆಲಸಗಳು ಮಾಡಲ್ಲ.
ಯಪ್ಪ, ಓಕೆ.
ಹಾಂ, ಅದಕ್ಕೆ ಯಾವ ತಿಥಿಗಳನ್ನ ಹುಡುಕ್ತಾರೆ? ಪಂಚಮಿ, ಮತ್ತು ಸಪ್ತಮಿ, ದಶಮಿ, ದ್ವಾದಶಿ, ತ್ರಯೋದಶಿ ತಿಥಿಗಳು ಹುಡುಕ್ತಾರೆ. ಆ ಕಾರಣಕ್ಕೆ ನಾನು ತಿಥಿ ಬಹಳ ಇಂಪಾರ್ಟೆಂಟ್, ಜನಕ್ಕೆ ಗೊತ್ತಿರಲಿ ತಿಥಿಗಳ ಬಗ್ಗೆ ಕ್ಯಾರೆಕ್ಟರ್ ಅಂತ ನಾನು ಹೇಳಿದೆ.
ಹ್ಞೂ, ಭಾರಿ ಇಂಪಾರ್ಟೆಂಟ್ ಅಂತ ಜನಕ್ಕೆ ಹೇಳಿದ್ರಿ.
ಹೌದು.
ಈಗ ನಾವು ಇನ್ನೂ ತುಂಬ ಇಂಪಾರ್ಟೆಂಟ್ ಅಂದರೆ ಅಷ್ಟು ಮಾನವ ಕುಲಕ್ಕೆ ಈಗ ಕಾಡ್ತಾ ಇರೋದು ಶನೈಶ್ಚರ.
ಶನೇಶ್ವರ, ಓಕೆ.
ಅದರಲ್ಲಿ ಒಂದಷ್ಟಿದೆ, 2.5 ವರ್ಷ, ಅಷ್ಟಮ, ಪಂಚಮ, ಆಮೇಲೆ ಅದೆಲ್ಲದಕ್ಕಿಂತ ಜನಕ್ಕೆ ತುಂಬ ಭಯ ಇರೋದು.
ಪಂಚಮ ಶನಿ, ರಾಶಿ ಶನಿ, ಆಮೇಲೆ ದ್ವಿತೀಯ ಸ್ಥಾನ ಶನಿ ಅಂತ 3 ಬರುತ್ತೆ.
ಹಾಂ, ಓ, ಅದು ತುಂಬ, ಅದರಲ್ಲಿ ಸಾಡೆ ಸಾತಿ ಅಂತ ಒಂದು ತುಂಬ ಜನ ಭಯ ಪಡ್ತಾರೆ. ಏನದು ಸಾಡೆ ಸಾತಿ ಅಂದರೆ ಭಯ ಪಡುವಂಥದ್ದು ಏನಿದೆ?
ಇಲ್ಲ ಇಲ್ಲ, ಸಾಡೆ ಸಾತಿ ಅಂದರೆ ಒಳ್ಳೆ ಪ್ರಶ್ನೆ. ಸಾಡೆ ಸಾತಿ ಅಂದರೆ ಏನು ಭಯ ಪಡೋಂಗಿಲ್ಲ ಸರ್. ನಾನು ಆಗಲೇ ಹೇಳಿದೆ, ಸಾಡೆ ಸಾತಿ ಅಂತಂದರೆ ಒಬ್ಬ ಮನುಷ್ಯನ ಜೀವನದಲ್ಲಿ 3 ಬಾರಿ ಬರುತ್ತೆ ಪ್ರತಿ 30 ವರ್ಷಕ್ಕೊಮ್ಮೆ.
ಪ್ರತಿ 30 ವರ್ಷಕ್ಕೊಮ್ಮೆ 3 ಬಾರಿ ಬರುತ್ತೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ. 3 ಬಾರಿ ಅಂದರೆ 30, 30, 60, 39. ಈಗ ಕೆಲವರಿಗೆ 30 ವರ್ಷಕ್ಕೆ ಒಂದು ಬಂದು, ಎರಡನೇದು ಬಂದು, ಕೊನೆಯದು ಬಂದು ಆರಂಭದಲ್ಲೇ ಅವ್ರ ಜೀವನ ಅಂತ್ಯ ಆಗ್ಬೋದು, 70-80 ಏಜಿಗೆ ಬಂದಾಗ. ಸೊ ಹಾಗಾಗಿ ಯಾಕೆ 30 ವರ್ಷಕ್ಕೊಂದ್ಸಲನೇ ಬರುತ್ತೆ ಅಂತಂದರೆ, ವೈಜ್ಞಾನಿಕವಾಗಿ ನಾವು ಹೋದಾಗ ಶನಿ ಈಗ ಇಲ್ಲಿದೆ, ಈ ಕುಂಭದಲ್ಲಿ ಇಲ್ಲಿದೆ ಶನಿ.
ಹ್ಞೂ
ಒಂದು ಮನೇಲಿ 2.5 ವರ್ಷ, ಮತ್ತೆ ಮತ್ತೆ ಕುಂಭಕ್ಕೆ ಬರೋಕ್ಕೆ 30 ವರ್ಷ ಆಗುತ್ತೆ. ಲೆಕ್ಕ ಹಾಕೊಂಬನ್ನಿ, 2.5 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 30 ವರ್ಷ ಆಯಿತು,
ಅಪ್ಪಾಡೆ. ಹಾಂ, ಓಕೆ.
30 ವರ್ಷ ಆಗುತ್ತೆ. ಸೊ 30 ವರ್ಷ ಆದಾಗ ಸಾಡೆ ಸಾತಿ ಹೇಗೆ?
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಈಗಿರೋದೇ ತಗೊಳ್ಳೋಣ. ಮಕರ ರಾಶಿಯವರಿಗೆ ಇಲ್ಲಿದೆ ಶನಿ.
ಹ್ಞೂ
ಮಕರ ರಾಶಿಯವ್ರಿಗೆ ಯಾವಾಗ ಶುರುವಾಯಿತು? ಶನಿ ಧನಸ್ಸಿಗೆ ಬಂದಾಗ ಶುರುವಾಯಿತು. 2.5 ಧನಸ್ಸಿನಲ್ಲಿ, ಮಕರದಲ್ಲಿ 2.5, ಕುಂಭಗೆ 2.5. ಇಲ್ಲಿಂದ ಮುಂದಕ್ಕೆ ಹೋದಾಗ ಮಕರ ರಾಶಿಯವರು ಸಾಡೆ ಸಾತಿಯಿಂದ ಮುಕ್ತರಾದರು.
ಹ್ಞೂ
ಆದರೆ ಮಕರಕ್ಕೆ ಬಂದಾಗಲೇ ಕುಂಭದವರಿಗೂ ಸ್ಟಾರ್ಟ್ ಆಗಿತ್ತು.
ಹ್ಞೂ ಅದೇನೋ ಓರೆ ನೋಟ.
ಅವರೇ ನೋಟ ಅಂತೇಳಿ. ಅಂದರೆ ಈ ಮಕರಕ್ಕೆ ಇಲ್ಲಿಗೆ ಬಂದಾಗ ಕುಂಭರಾಶಿಯವರಿಗೆ ಹಿಂದಿನ
ಹಾಂ ಹಾಂ, ಸೈಡ್ ಎಫೆಕ್ಟ್.
ಮನೆಯಿಂದ ಸ್ಟಾರ್ಟ್ ಆಯಿತು 7.5 ವರ್ಷ.
ಓ
ಅಂದರೆ ವ್ಯಯ ಶನಿ ನೋಡ್ಕೊಳ್ಳಿ, ವ್ಯಯ ಶನಿ, ರಾಶಿ ಶನಿ, ದ್ವಿತೀಯ ಶನಿ ಅಂತ.
ಅಬ್ಬ.
ರಾಶಿಯಿಂದ 12ನೇ ಮನೆಯಲ್ಲಿ, ರಾಶಿಗೆ ಬಂದಾಗ ಒಂದು ರಾಶಿಯಲ್ಲೇ ಒಂದನೇ ಮನೆಯಲ್ಲಿ, ರಾಶಿಯಿಂದ ದ್ವಿತೀಯ ಸ್ಥಾನ. ರಾಶಿಯಿಂದ ಯಾವುದಕ್ಕೆ 12ನೇ ಮನೆಗೆ ಬಂದಾಗ ಸ್ವಲ್ಪ ಸಾಡೆ ಸಾತಿ ಎಫೆಕ್ಟ್ ಜಾಸ್ತಿ
ಓ
ಶುರುವಾದಾಗ. ಈ ರಾಶಿಗೆ ಬಂದಾಗ ಸ್ವಲ್ಪ ಎಫೆಕ್ಟು ಇನ್ನೂ ಜಾಸ್ತಿ.
ಹ್ಞೂ
ಮುಂದಿನ ಮನೆಗೆ ಹೋದಾಗ ಶಾಂತವಾಗ್ತಾ ಬರುತ್ತದೆ. ಏನು ಅಂದರೆ ಸಾಡೆ ಸಾತಿ ಶಾಂತವಾಗ್ತಾ ಬರುತ್ತೆ ಅಂದರೆ ನೀವು ಹೇಳೋ ಪ್ರಕಾರ ಏನು ಕಾಟ ಕೊಟ್ಬಿಡುತ್ತಾ, ಆಸ್ತಿ ಹೋಗ್ಬಿಡುತ್ತಾ, ಏನ ಇದು ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಡುತ್ತಾ ಆರೋಗ್ಯದಲ್ಲಿ?
ಹ್ಞೂ ಜೀವಕ್ಕೆ ಭಯನಾ?
ಇಲ್ಲ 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 ಇಲ್ಲ, ಜೀವ ಭಯನೂ ಇಲ್ಲ, ಯಾವ ಭಯನೂ ಇಲ್ಲ.
ಹ್ಞೂ
ಶನಿಯಷ್ಟು ಒಳ್ಳೆಯ ಗ್ರಹ 9 ಗ್ರಹದಲ್ಲಿ ಶನಿಯಷ್ಟು ಅದ್ಭುತವಾದ ಮನುಷ್ಯರನ್ನ ತಿದ್ದುವ ಗ್ರಹ ಇನ್ನೊಂದಿಲ್ಲ ರೀ.
ಹ್ಞೂ ಅಪ್ಪ.
ಎಲ್ಲರೂ ಶನಿನ ಬೈತಾರೆ, ಶನಿ ಅದ್ಭುತವಾದ ಗ್ರಹ.
ಹ್ಞೂ ಹಾಗಾದರೆ ಎಲ್ಲರ ಮನೇಲಿ ಶನಿದೇವರ ಫೋಟೋ ಇಡಬೇಕಲ್ಲ.
ಇಟ್ಕೊಳ್ಳಿ, ಇಡಬೇಡಿ. ಮನುಷ್ಯ ಭಯದಿಂದ ಇಟ್ಕೊಂಡಿಲ್ಲ ಅಷ್ಟೇ. ನಮ್ಮನೇಲಿ ಶನಿದೇವ್ರ ಫೋಟೋ ಇದೆ, ಬನ್ನಿ ತೋರಿಸ್ತೀನಿ. ಶನಿ ಮನೇಲಿ ಇರಬಾರ್ದು, ಶನಿ ನಾವು ದಿನ ನೋಡಬಾರ್ದು, ಅದು ಮನ್ಸಿಗೆ ತೊಗೊಂಡ್ಬಿಟ್ಟಿದ್ದಾರೆ.
ಹಾಂ
ನಮ್ಮಲ್ಲಿದೆ ಶನಿದೇವ್ರ ಫೋಟೋ, ಯಾರು ಹೇಳಿದ್ ಇಟ್ಕೋಬಾರ್ದಂತ? ಎಲ್ಲ ದೇವರಂತೆ ಅದು. ನಾವು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿಯನ್ನು ನ್ಯಾಯಾಧೀಶ ಅಂತೀವಿ, judge, supreme court judge ಇದ್ದಾಗೆ.
ಹಾಂ, wow, ಓಕೆ.
ಮನುಷ್ಯನ ರಿಪೇರಿ ಮಾಡೋದು ಶನಿಯ ಕೆಲಸ. ಈಗ ನಿಮಗೆ ಹುಟ್ಟಿದ್ರಿ, 30 ವರ್ಷ ದಾಟುವಾಗ ಅದು ಒಂದು 10ಕ್ಕೆ ಬಂದಾಗ ನಿಮ್ಗೆ ಶನಿ ದಶೆ ಬಂತು, ಶನಿ ಕಾಟ ಬಂತು.
ಹ್ಞೂ
ಯಾಕೆ ಬಂತು ಗೊತ್ತಾ? 30 ವರ್ಷದಲ್ಲಿ ಯಾವ್ಯಾವ ವಿಚಾರದಲ್ಲಿ ನೀವು ಎಡವಿದ್ರಿ, ಯಾವ್ಯಾವ ವಿಚಾರದಲ್ಲಿ ನೀವು ಕರಪ್ಟ್ ಆಗಿದ್ರಿ, ಯಾವ್ಯಾವ ವಿಚಾರದಲ್ಲಿ ಹೇಗೆ ನಡ್ಕೋಬಾರ್ದೋ ಹಾಗೆ ನಡ್ಕೊಂಡಿದ್ರಿ, ಅದನ್ನೆಲ್ಲ ರಿಪೇರಿ ಮಾಡೋಕ್ಕೆ 30 ವರ್ಷ ಆದಮೇಲೆ ಬಂದು ಈ 6.5 ವರ್ಷ ಆಗುತ್ತೆ ನಿಮ್ಮನ್ನು ರಿಪೇರಿ ಮಾಡೋಕ್ಕೆ.
ಹ್ಞೂ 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 ಒಬ್ಬ ಯಾಕೆ ಅಷ್ಟೊಂದು?
ಹೌದು, ಒಂದು ಆರೋಗ್ಯದ ಸೈಡು.
ಓಕೆ.
ಈಗ ಶನಿ 7.5 ಬಂದಿರುತ್ತೆ, ಏನೋ ತಿಂತಿರ್ತೀರ, ಒಂದು ವಾರ ಅಡ್ಮಿಟ್ ಆಗ್ತೀರಾ.
ಹಾಂ.
ನಾನು ಇನ್ಮೇಲೆ ಲೈಫಲ್ಲಿ ಅವೆಲ್ಲ ಮುಟ್ಟಲ್ಲಪ್ಪ,
<laughs> ಅಪ್ಪ
ಇನ್ಮೇಲೆ ಪಾನಿಪುರಿ ಸವಸಕೋಲ್ಲ.
<laughs> ದೇವರೇ.
ಇದನ್ನು ಮಾಡೋಗ ಶನಿ. ಯಾರಿಗೋ ದುಡ್ಡು ಕೊಟ್ಬಿಡ್ತೀರಾ 7.5 ಬಂದಾಗ, ಅದೆಷ್ಟೋ 1 ಲಕ್ಷ 2 ಲಕ್ಷ ವಾಪಸ್ ಕೊಡೋದಿಲ್ಲ.
ಹ್ಞೂ
ಜೀವನದಲ್ಲಿ ಇನ್ನೊಂದು ಸರಿ ಇಂಥವ್ರು ನಂಬಲ್ಲ, ದುಡ್ಡು ಕೊಡಲ್ಲ. ಇದನ್ನು ಶನಿ ಮಾಡೋದು, ಬೇಕು ಅಂತ ಎಫೆಕ್ಟ್ ಮಾಡಿಸೋದು, ಬುದ್ಧಿ ಕಲಿಸೋದು.
ಹ್ಞೂ ಓ
ಬೇಕು ಅಂತ ಯಾರು ನಿಮ್ಮ ಕೈಯಿಂದ 1 ಲಕ್ಷ ಕೊಡಿಸೋದು, ಅವ್ನು ಕೊಡದೇ ಇದ್ದಂಗೆ ಮಾಡೋದು, ಇನ್ಮೇಲೆ ನೀವು ಕೊಡದೇ ಇರೋ ಥರ ಉಳಿಸ್ಕೊಳ್ಳೋದು. ಹೋಗಿರೋದು 1 ಲಕ್ಷ, ನೀವು ಬುದ್ಧಿ ಕಲ್ತು ಉಳಿಸೋದು 50 ಲಕ್ಷ. ಶನಿ ಒಳ್ಳೇದ ಕೆಟ್ಟದ?
ಓಕೆ, ಅರ್ಥ ಮಾಡಿಸ್ತಾನೆ.
1 ಲಕ್ಷ ಹೋಗಿರೋದು, ಬಟ್ ನೀವು 50 ಲಕ್ಷ ಉಳಿಸ್ಕೊಂತೀರಾ, ಒಬ್ರಿಗೊಂದು ಪೈಸೆ ಕೊಡಲ್ಲ. ಆಮೇಲೆ
ಬಟ್ 1 ಲಕ್ಷ ಕಳ್ಕೊಳ್ಳೋದು ಬೇಕು ಪಕ್ಕ ಅದು.
ಬುದ್ಧಿ ಕಲಿಬೇಕಲ್ಲ. ಹಂಗಾರೆ ಕಾಲೇಜ್ ಸೇರ್ಕೊಂಬಿಡಿ, ಫೀಸ್ ಕಟ್ಬಿಡಿ, ಹಂಗೆ ಹೇಳ್ಕೊಟ್ಬಿಡ್ತಾರೆ.
ಕರೆಕ್ಟ್. ಓಕೆ.
ಶನಿ ಬಂದಿರೋ ಪ್ರಿನ್ಸಿಪಾಲ್ ತಾನೇ, ನ್ಯಾಯಾಧೀಶ, ನಿಮ್ಗೆ ಬುದ್ಧಿ ಕಲ್ಸಕ್ಕೆ ತಾನೆ, ಫೀಸ್ ಕೊಡ್ಬೇಕು ತಾನೆ.
ಹಾಂ. ಹ್ಞೂ ಹ್ಞೂ ನ್ಯಾಯಾಧೀಶ ಅಂತ ಹೇಳಿದ್ರಲ್ಲ, ನಿಜ. ಹೌದು ಹೌದು. Okay, court fees.
ಹಾಂ, ಕೋರ್ಟ್ ಫೀಸು ಅಥವಾ ಕಾಲೇಜ್ ಸೇರ್ಕೊಂಡ್ರೆ ನೀವು ಯೂನಿವರ್ಸಿಟಿ ಈ ವರ್ಷದ
ಹೌದು. ಹಾಂ.
ಫೀಸ್ ಕೊಡ್ತೀರಾ. ಎಲ್ಲ ಈ ಥರ ಎಲ್ಲ ಬಂಧು ಬಾಂಧವರಲ್ಲಿ ಹೇಗಿರಬೇಕು, ನೆಂಟರಷ್ಟರಲ್ಲಿ ಹೇಗಿರಬೇಕು, ಗೆಳೆಯ ಜೊತೆ ಹೇಗಿರಬೇಕು, ಊಟ ಏನು ತಿನ್ನಬೇಕು ತಿನ್ನಬಾರ್ದು, ಇವೆಲ್ಲನೂ ಹೇಳ್ಕೊಟ್ಟು 7.5 ವರ್ಷ ಇದ್ದು ನಿಮ್ಮನ್ನು ರಿಪೇರಿ ಮಾಡಿ ಲಾಸ್ಟ್ ಆಯುಧ ಪೂಜೆ ಥರ ನಿಮ್ಮ ವೆಹಿಕಲ್ ರೆಡಿ ಮಾಡಿ ನೀವು ಪೂಜೆ ಮಾಡಿ 2 ಗಂಟೆ ಹಚ್ಬಿಟ್ಟು ಹೊರಟೋಗೋದು.
ಹ್ಞೂ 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 ಶುಭ ಮಾಡೇ ಹೋಗೋದು.
ಇನ್ನು 30 ವರ್ಷ ಕೆಟ್ಟೋಗಲ್ಲ ವೆಹಿಕಲ್ಲು, ಮತ್ತೆ ಬರುತ್ತೆ.
ಒಬ್ಬ ನೀವು 30 ವರ್ಷ ಬಿಟ್ಬಿಡ್ತಾನೆ.
30 ವರ್ಷ ವ್ಯಾಲಿಡಿಟಿ ಪೀರಿಯಡ್ ಅಷ್ಟಿರುತ್ತೆ, ಅಷ್ಟು ರಿಪೇರಿ ಮಾಡೋಗಿರುತ್ತೆ.
ಹ್ಞೂ
ಈಗ ನೀವು ವೆಹಿಕಲ್ ವರ್ಷ ವರ್ಷ ಸರ್ವಿಸ್ ಮಾಡಿಸ್ತಿರ್ತಾನೆ, FC ಮಾಡಿಸ್ತೀರಾ 15 ವರ್ಷ ಆದಮೇಲೆ, ಆಮೇಲೆ ಸರ್ವಿಸ್ ಮಾಡಿಸ್ತೀರಾ.
ಹೌದು, FC ಮಾಡಿಸ್ಬೇಕಲ್ಲ. ಹೌದು ಹೌದು.
ನಿಮ್ಮ ಮನಸ್ಸನ್ನು ಸರ್ವಿಸ್ ಮಾಡೋಡುವ ದೇವರು.
ವಾ, ಅದಕ್ಕೆ 30 ವರ್ಷ ಅವನ ಹಾಕ್ಕೊಂಡಿರೋದು.
ಹಾಂ, ಮತ್ತೆ ಅಂದರೆ ಶನಿ ಬರೋದು ಪ್ರತಿಯೊಬ್ಬ ವ್ಯಕ್ತಿಯನ್ನು ರಿಪೇರಿ ಮಾಡಲಿಕ್ಕೆ, ತೊಂದರೆ ಕೊಡೋಕ್ಕಲ್ಲ.
ಹ್ಞೂ
ನಮಗೆ 7.5 ಇದ್ದಾಗ, ನನಗೆ 7.5 ಇದ್ದಾಗ ನಾನೀಗ ಮನೆ ತೊಗೊಂಡೆ, ನನಗೆ 7.5 ಇದ್ದಾಗ ನನ್ನ ಮಗನ ಮದುವೆ ಆಯಿತು, ನನಗೆ 7.5 ಇದ್ದಾಗ ನನ್ನ ಮೊಮ್ಮಗ ಹುಟ್ಟಿದ.
ಹಾಂ. ಓ ಹಾಂ,
ಮತ್ತೆ ಅಂದರೆ ಬರುವ ಯೋಗಗಳಿಗೇನು ತೊಂದರೆ ಕೊಡಲ್ಲ ದೇವರು.
ಹೌದಾ?
ಬರುವ ಯೋಗಗಳು, ಮನೆ ಕಟ್ಟುವ ಯೋಗ ಅಥವಾ ಮದುವೆ ಆಗುವ ಯೋಗ, ಮಗು ಆಗೋ, ಇದ್ಯಾವುದಕ್ಕೂ ಕೈ ಹಾಕಲ್ಲ ದೇವರು.
ಓ
ಇದನ್ನೆಲ್ಲ ಕೈ ಹಾಕಿ ತಪ್ಪಿಸ್ಬಿಟ್ರೆ ದೇವರಾಗಲ್ಲ, ರಾಕ್ಷಸ ಆಗ್ಬಿಡ್ತಾರೆ.
ಓ ಓ ಓ.
ಹಾಂ, ಹಾಗಾಗಿ ಶನಿ ಬರೋದು ಒಳ್ಳೇದು ಮಾಡೋದಕ್ಕೇನೆ. ಅಂದ್ರಿಂದ ಶನಿ ಕಾಟ ಅಂದ ತಕ್ಷಣ ಏನಪ್ಪ ಅಂದರೆ ಆ ಸಂದರ್ಭದಲ್ಲಿ ಸ್ವಲ್ಪ ಸೈಲೆಂಟಾಗಿ, ಜಾಸ್ತಿ ನಾವು ಎಕ್ಸೈಟ್ಮೆಂಟ್ ಆಗದೇ ಇರೋ ಥರ, ತಗ್ಗಿ ಬಗ್ಗಿ ನಡ್ಕೊಂಡು ಹೋಗ್ಬಿಡ್ಬೇಕು 7.5 ಯಾವಾಗ ಅಂತ ತಿಳ್ಕೊಂಬಿಟ್ಟು.
ಅದು ದೊಡ್ಡವ್ರಿಗಾಯಿತು, ತಿಳ್ಕೊಂಡು ವಯೋಮಾನದವ್ರಿಗಾಯಿತು.
ಹೌದು,
ಸಣ್ಣ ಮಕ್ಕಳು ಹುಟ್ಟುತ್ತಾ ಇದ್ದಾಗೆ ಏನೋ ಶನಿ ಕಾಟದಲ್ಲಿ ಹುಟ್ಟುತ್ತಾರೆ ಸರ್.
ಹುಟ್ಟಿದಾಗ ಶನಿ ಕಾಟ ಅಂತಂದರೆ ಇಲ್ಲದ ಶನಿ ದೆಸೆ ಇಲ್ಲ.
ಅಂದರೆ ಆ ಶನಿ ಯೋಗನ ಏನಂತಾರೆ ಅದಕ್ಕೆ ನೀವು? ಹಾಂ, ಅದು ಆ ಥರ ಇದೆಯಾ ಗುರುಗಳು?
ನೋಡಿ, ಒಂದು ಹೇಳ್ತೀನಿ, ಇದು ಒಂದು ಒಳ್ಳೆ ಪ್ರಶ್ನೆ.
ಹಾಂ
ಹುಟ್ಟಿದ 5 ವರ್ಷದವರೆಗೆ
ಹಾಂ
ದೇವರ ಮಗು, ಅವರ ತಾಯಿನೂ ಕೂಡ ತಾಯಿಯಲ್ಲ. 5 ವರ್ಷದವರೆಗೆ ದೇವರೇ ಆರೋಗ್ಯ, ಆಹಾರ, ಅದರ ಜೀವನ ಶೈಲಿಯನ್ನು 5 ವರ್ಷ ದೇವರು ಮೇಂಟೈನ್ ಮಾಡ್ತಿರುತ್ತೆ, ಉಸ್ತುವಾರಿ.
ಯಪ್ಪ. ಹ್ಞೂ ಯಪ್ಪ ಅಬ್ಬಾ. ಹ್ಞೂ
ಅರ್ಥ ಆಯ್ತಾ?
ಹ್ಞೂ
12 ವರ್ಷದವರೆಗೂ ಕೂಡ ಆಮೇಲೆ ತಾಯಿ ಜವಾಬ್ದಾರಿ ಬರುತ್ತೆ. ಎಲ್ಲಿಗೆ? 5 ವರ್ಷದ್ದು, 5 ವರ್ಷ ಆದಮೇಲೆ ತಾಯಿ ಜವಾಬ್ದಾರಿ ಬಂದ್ಬಿಡುತ್ತೆ. ಆಮೇಲೆ 5ರಿಂದ 12 ವರ್ಷದವರೆಗೆ ತಂದೆ ತಾಯಿಯೇ ಆ ಮಗುವಿಗೆ ದೇವರ ರೂಪದಲ್ಲಿ ಬಂದು ತಂದೆ ತಾಯಿಯೊಳಗೆ ದೇವರು ಸೇರಿ 12ರಿಂದ 15 ವರ್ಷದವರೆಗೂ ಆ ಮಗುವನ್ನು ಕಾಪಾಡುತ್ತೆ.
ಹಾಂ
ಹುಟ್ಟಿದಾಗ ಸಡೆ ತಾತಿದ್ರೆ ಎಲ್ಲಿ ಎಫೆಕ್ಟ್ ಆಗುತ್ತೆ? ದೇವರು ಭಾಳ ಬುದ್ಧಿವಂತರಿ.
ಒಬ್ಬ.
ಹಾಂ,
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ರಾಶಿಯ ಪ್ರಕಾರ ಹೋದಾಗ ಹುಡುಗ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅವಕ್ಕೆ ಸಾಡೆ ಸಾತಿಯ ಎಫೆಕ್ಟ್ ಏನಾರು ಆಗೋದಾದರೆ 15 ವರ್ಷದ ನಂತರವೇ.
ಹ್ಞೂ ಹ್ಞೂ
ಆಗಲೂ ಬುದ್ಧಿ ಕಲಿಯೋದು ಒಳ್ಳೆಯದೇ. ಅವ್ನು ಪ್ರಬುದ್ಧನಾಗಬೇಕಾಗಿರೋದು 15 ವರ್ಷದ ಮೇಲೇ. 12 ವರ್ಷದವರೆಗೂ ದೇವರ ಮಕ್ಕಳು.
ವಾವ್.
ಸಾಡೆ ಸಾತಾರೋ ಇರಲಿ, ಯಾವ ಗ್ರಹನಾರೋ ಇರಲಿ, ದೇವರ ಇದರಲ್ಲಿ ಇರ್ತಾವಲ್ಲ. ತಂದೆ ತಾಯಿನೇ ದೇವರಾಗ್ತಾರೆ. 5 ವರ್ಷದವರೆಗೂ ದೇವರೇ ದೇವರು ಉತ್ಸಾಹ ಇರುತ್ತೆ, ಹೊಟ್ಟೆ ಒಳಗೂ ದೇವರೇ ಕಾಪಾಡ್ತಾ ಇರ್ತಾರೆ. ಈ 7.5ಗಳು ಈ ಥರದ್ದು ಯಾವುದು ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುವುದಿಲ್ಲ.
ಓ, ಹಾಗಾದರೆ ಪಾಪ ವಯೋವೃದ್ಧರಿಗೆ
ವಯೋವೃದ್ಧರಿಗೆ ಎಲ್ಲೋ ಕೆಲವರಿಗೆ ಬರುತ್ತೆ.
ಏನು
ಸಾಮಾನ್ಯವಾಗಿ ವಯೋವೃದ್ಧರಿಗೆ 7.5 ಅವರಿಗೆ ಬಂದಂಥ ಸಮಯದಲ್ಲಿ
ಸಾವು ಏನು ಬರುತ್ತಾ?
ಸಾವು ಬರಲ್ಲ.
ಹಾಂ, ಹೌದಾ?
ಸಾವು ಆಯಸ್ ಪ್ರಕಾರನೇ ಆಗೋದು. 7.5 ಬಂತು ಅಂತ ಸಾವು ಬರಲ್ಲ.
ಹಾಂ, ಹಂಗಿಲ್ಲ.
ಅವರ ಕುಂಡಲಿಯಲ್ಲಿ ಎಷ್ಟು ವರ್ಷ ಆಯಸ್ಸಿರುತ್ತೆ ಅಷ್ಟು ವರ್ಷನೇ.
ಓಕೆ ಓಕೆ.
ಆದರೆ ವಯಸ್ಸಾದಾಗ ಬಂದರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಕಾಲು ಜಾರಿ ಬೀಳುವಿಕೆ ಆಗ್ಬೋದು ಅಥವಾ ಈ ಥರದ್ದೆಲ್ಲ ಆಗುತ್ತೆ. ಕಾಲು ನೋವುಗಳು ವಯಸ್ಸಾದಾಗ 7.5 ಬಂದರೆ ಇನ್ನೇನೂ ಆಗಲ್ಲ, ಕಾಲು ನೋವು ಅಷ್ಟೇ, ಮಂಡಿ ನೋವು, ಊರ್ಕೊಂಡು ನಡೀತಕ್ಕಂಥ ಪರಿಸ್ಥಿತಿ, ಊರುಗೋಲನ್ನು ಆಶ್ರಯವನ್ನು ಪಡೀತಕ್ಕಂಥ ಪರಿಸ್ಥಿತಿ, ಅಥವಾ ಯಾರು ಹೆಗಲ ಮೇಲೆ ಕೈ ಇಟ್ಕೊಂಡು ಹೋಗೋ ಪರಿಸ್ಥಿತಿಗಳು ಬರುತ್ತೆ ಬಿಟ್ಟರೆ ಇನ್ನೇನೂ ಬರಲ್ಲ.
ಹಾಂ, ಮಂಡಿ ನೋವು. ಹಾಂ
ಯಾಕೆಂದರೆ ಈ ಒಂದು ನಾವು ಹೇಳ್ಬೋದು, ಹೇಗೆ 15 ವರ್ಷದವರೆಗೂ ಮಕ್ಕಳೇ ದೇವರು, ವಯಸ್ಸಾದ ಮೇಲೂ ಕೂಡ 60 70 ದಾಟಿದ ಮೇಲೆ ಅವರೇ ದೇವರು,
ಹಾಂ ಹ್ಞೂ ಹ್ಞೂ ಓಹೋ. ಹಾಂ,
ಅವರೇ ದೇವ್ರನ್ನ ಅವ್ರನ್ನೇ ಕಾಪಾಡ್ತಾ ಇರ್ತಾರೆ.
ಓಕೆ.
ಹಾಗಾಗಿ 7.5 ಆವಾಗ ಮೊದಲನೇ 30 ವರ್ಷವೂ ತೊಂದರೆ ಇಲ್ಲ, ಲಾಸ್ಟ್ 30 ವರ್ಷವೂ ತೊಂದರೆ ಇಲ್ಲ.
ಹ್ಞೂ
ಮಧ್ಯದ ವಯಸ್ಸಿನಲ್ಲಿ ಬರುವ 7.5 ಸ್ವಲ್ಪ ಪರಿಣಾಮಕಾರಿ. ಸ್ವಲ್ಪ ಆಗಲೇ ಎಗರಾಡ್ತಾನೆ ಮನುಷ್ಯ ಅಂತ ಗೊತ್ತು ಶನಿಗೆ.
ಹಾಂ, <laughs> ಹೌದಾ?
30ರಿಂದ 40 ಭಾಳ ಎಗರಾಡ್ತಾನೆ.
ಹಾಂ
ಆ ಟೈಮಲ್ಲಿ ರಿಪೇರಿನೇ ಭಾಳ ಅಂತೇಳಿ ಎಲ್ಲೆಲ್ಲಿ ಎಗರಾಡಿರ್ತಾನೆ ಅಲ್ಲಿ ತಟಿ ತಟಿ ಟಿಂಕರಿಂಗ್ ಮಾಡ್ತಾರೆ ಗೊತ್ತಾ, ಒಳಕೋಗ್ಬಿಟ್ರೆ ಈ ಕಡೆಯಿಂದ ಸುತ್ತಿಗೆಯಿಂದ ಪಟ ಪಟ ನೋಡೋದು ಅದು ಮೇಲೆ ಕೆತ್ತಲ್ವಾ.
ಹ್ಞೂ ಹೌದು ಹೌದು.
ಹಾಗೆ ಮನುಷ್ಯನಿಗೆ ಎಲ್ಲೆಲ್ಲಿ ಎಡದಿರ್ತಾನೆ ಅಲ್ಲಿ ತಟಿ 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 ಕುಟ್ಟಿ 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 ರಿಪೇರಿ ಮಾಡಿ ನೀವು ನೋಡಿರ್ಬೋದು, ಮುಂಚೆ ಭಾಳ ಎಗರಾಡ್ತಿದ್ದ, ಭಾಳ ಸೈಲೆಂಟ್ ಆಗ್ಬಿಟ್ಟವನು ಈಗ.
ಹಾಗೆ ಹೇಳ್ತಾರಲ್ಲ.
ಅಂದರೆ ಶನಿ ಬಂದು ಎಲ್ಲ ತಟ್ಟಿ ಗುಟ್ಟಿ ರಿಪೇರಿ ಮಾಡಿ ಹೋಗ್ಬಿಡ್ತಾರೆ.
ಓ
ಹಾಗಾಗಿ ಸಾಡೆ ಸಾತಿ ಬಗ್ಗೆ ವಿವರ ಸ್ವಲ್ಪ ಸಿಕ್ತು ನೋಡಿ. ಈಗ ಮೀನರಾಶಿಯವರಿಗೆ 2023ರಿಂದ 7.5 ವರ್ಷ, ಮೇಷರಾಶಿಯವರಿಗೆ 2025 ಜುಲೈಯಿಂದ 7.5 ವರ್ಷ, ವೃಷಭ ರಾಶಿಯವರಿಗೆ 2027 ಡಿಸೆಂಬರಿಂದ 7.5 ವರ್ಷ, ಮಿಥುನ ರಾಶಿಯವರಿಗೆ 2030 ಮೇಯಿಂದ 7.5 ವರ್ಷ, ಕಟಕ ರಾಶಿಯವರಿಗೆ 2032 ಅಕ್ಟೋಬರ್ನಿಂದ 7.5 ವರ್ಷ, ಸಿಂಹ ರಾಶಿಯವರಿಗೆ 2035 ಮಾರ್ಚ್ನಿಂದ 7.5 ವರ್ಷ, ಕನ್ಯಾ ರಾಶಿಯವರಿಗೆ 2037 ಕ್ಲೀನಾಗಿ ಬರ್ಕೊಳ್ಳಿ ಆಗಸ್ಟ್ನಿಂದ 7.5 ವರ್ಷ, ತುಲಾ ರಾಶಿಯವರಿಗೆ 2040 ಜನವರಿಯಿಂದ 7.5 ವರ್ಷ, ವೃಶ್ಚಿಕ ರಾಶಿಯವರಿಗೆ 2042 ಜೂನ್ನಿಂದ 7.5 ವರ್ಷ, ಧನಸ್ಸು ರಾಶಿಯವರಿಗೆ 2044 ನವೆಂಬರ್ನಿಂದ 7.5 ವರ್ಷ, ಮಕರ ರಾಶಿಯವರಿಗೆ 2047 ಏಪ್ರಿಲ್ನಿಂದ 7.5 ವರ್ಷ, ಕುಂಭ ರಾಶಿಯವರಿಗೆ 2049 ಸೆಪ್ಟೆಂಬರ್ನಿಂದ 7.5 ವರ್ಷ, ಮತ್ತು ಮೀನರಾಶಿಯವರಿಗೆ 2052 ಫೆಬ್ರವರಿಯಿಂದ 7.5 ವರ್ಷ. ಅಂದರೆ 2023ರಿಂದ 2052, 53, 30 ವರ್ಷ ಆಯ್ತಲ್ಲ. ಇದಿಷ್ಟೇ ಕ್ಯಾಲ್ಕುಲೇಷನ್. ಹಾಗಾಗಿ ಇದು ಸಾಡೆ ಸಾತಿ ವಿವರ. ಸ್ನೇಹಿತರೆ, ಮಾಹಿತಿಗಳನ್ನು ಒಂದಿಷ್ಟು ಕೊಟ್ಟಿದೆ ದೇವರ ಅನುಗ್ರಹದಿಂದ. ಕುಜ ರಾಜ ಈ ವರ್ಷ ಮತ್ತು ಶನಿ ಮಂತ್ರಿ ಅಂತ ಹೇಳಿದೆ. ಅಂದರೆ ಈ ಎರಡು ದೇವರುಗಳನ್ನು, ಆ ಸ್ತೋತ್ರಗಳನ್ನು ಮಂಗಳವಾರ ಮತ್ತು ಶನಿವಾರ ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಆಂಜನೇಯ, ಶನಿವಾರ ಮತ್ತು ಸುಬ್ರಹ್ಮಣ್ಯ ಮತ್ತು ಶನಿದೇವರು, ಈ ಎರಡು ದೇವರುಗಳನ್ನು ನಿರಂತರ ಈ ವರ್ಷ ಎಲ್ಲ ರಾಶಿಯವರು ಚೆನ್ನಾಗಿದೆಯೋ, ಪ್ಲಸ್ ಇದೆಯೋ, ಮೈನಸ್ ಇದೆಯೋ ಅವರೆಲ್ಲ ಪೂಜೆ ಮಾಡಿಕೊಂಡು ಕುಜ ಮತ್ತು ಶನಿಯನ್ನು ಪ್ರತಿದಿನ ಪ್ರಾರ್ಥಿಸೋಣ. ಯಾವಾಗಲೂ ಶುಭ ಫಲವನ್ನು ನಮಗೆ ಉಂಟು ಮಾಡಿ, ನೀವು ನಮಗೆ ಮೈನಸ್ ಫಲಗಳನ್ನು ಕೊಟ್ಟರೆ ಅದರ ಬಾಧೆಗೆ ಜಾಸ್ತಿ ಕೊಡಬೇಡಿ, ಕಡಿಮೆ ಅದನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಕೊಡಿ ಅಂತೇಳಿ ಭಗವಂತನಲ್ಲಿ ಪ್ರೇರೇಪಿಸೋಣ. ಇಲ್ಲಿಗೆ ಪಂಚಾಂಗ ಶ್ರವಣ ಮತ್ತು ಇನ್ನಿತರ ಕೆಲವು ಮಾಹಿತಿಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಮಸ್ಕಾರ.
ವೀಕ್ಷಕರೇ, ಪಂಚಾಂಗ ಶ್ರವಣ ಒಂದು ಪುಣ್ಯದ ಕೆಲಸ ಅಂತ ಅಂದ್ಕೊಂಡಿದ್ವಿ. ಅದನ್ನು ಗುರುಗಳು ನಾಗರಾಜ್ ಕೋಟೆಯವರು ನೆರವೇರಿಸ್ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ತುಂಬ ವಿವರಗಳು ಕೊಟ್ಟಿದ್ದಾರೆ. ಅದು ಒಂದು ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶನ ಆಗಲಿ ಅಂತ ಆಶಿಸ್ತಾ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ, ಇಷ್ಟೊತ್ತು ನಮಗೆ ಸಮಯ ಕೊಟ್ಟು ಕಾರ್ಯಕ್ರಮನ ಚೆಂದ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಿಮ್ಮೆಲ್ಲರ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ನಮಸ್ತೆ ವೀಕ್ಷಕರಿಗೆ, ನಮಸ್ತೆ. ಮತ್ತೊಮ್ಮೆ ಟೋಟಲ್ ಕನ್ನಡ ಚಾನಲ್ಗೆ ಅವರು ನನ್ನ ಎಪಿಸೋಡ್ ಯಾವುದೋ ಇದರಲ್ಲಿ ಸ್ಟೇಟಸಲ್ಲಿ ನೋಡಿ ಬಂದು ವೀಕ್ಷಕರಿಗೂ ಹೇಳಿ ಅಂತ ಕೇಳಿ ನಾನು ಮತ್ತೆ ನಿಮ್ಗೆ ಹಂಚೋ ಹಂಗೆ ಮಾಡಿಕೊಟ್ಟಂಥ ಟೋಟಲ್ ಕನ್ನಡದ ಧನ್ಯವಾದವನ್ನು ಹೇಳ್ತೀನಿ. ನಿಮ್ಗೇನಾದ್ರು ಏನಾರು ಅನುಮಾನಗಳು, ಸಂದೇಹಗಳಿದ್ದರೆ ನನ್ನ ಮೀಟ್ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ಇಲ್ಲಿ ಕೆಲವು ನಂಬರ್ಗಳನ್ನ ಹಾಕಿದ್ದಾರೆ, ಆ ಮೂಲಕ ನೀವು ಭೇಟಿ ಮಾಡಿ ಇನ್ನೂ ಹೆಚ್ಚಿನ ಸಲಹೆ ಬೇಕಾದರೆ ತೊಗೋಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮಕ್ಕೆ ಅಂತ್ಯವನ್ನು ಹಾಡೋಣ. ಸರ್ವೇ ಜನೋ ಸುಖಿನೋ ಭವಂತು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು.